ಹಾಯ್ ಫ್ರೆಂಡ್ಸ್, SA ಚಾನಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ಈ ವಿಡಿಯೋದಲ್ಲಿ ನಿಮಗೆ ಏನು ತಿಳಿಸ್ಕೊಡ್ತೇನೆ ಅಂದರೆ, ಕ್ಲಿಯರಾಗಿ ಏನಂದರೆ, ಈಗಾಗಲೇ ಒಂದು ಗೃಹಲಕ್ಷ್ಮಿ ಮತ್ತು ಅದೇ ರೀತಿ ರೇಷನ್ ದುಡ್ಡು ಕೂಡ ಯಾರಿಗೂ ಕೂಡ 2 ತಿಂಗಳವಾಯಿತು ಜಮಾ ಆಗಿಲ್ಲ ವೀಕ್ಷಕರೇ. ಯಾವಾದ ಕಾರಣದಿಂದ ಈಗ ಜಮಾ ಆಗಿಲ್ಲ ಮತ್ತು ಯಾವಾಗ ಜಮಾ ಆಗುತ್ತೆ, ಏನ ಕಾರಣ ಇದೆ ಜಮಾ ಆಗಲಾರ್ದು, 2 ತಿಂಗಳಾದರೂ ವಿಳಂಬವಾಗಿದೆ, ಏನಿದೆ ಇದಕ್ಕೆ ನಿರ್ದಿಷ್ಟವಾದ ಒಂದು ವಿಷಯ ಅನ್ನೋದು ಸಂಪೂರ್ಣವಾಗಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೌದು ವೀಕ್ಷಕರೇ, ಈಗಾಗಲೇ ಒಂದು ಗೃಹಲಕ್ಷ್ಮಿ ದುಡ್ಡು ಜಮಾ ಆಗಿಲ್ಲ, 2 ತಿಂಗಳವಾಯಿತು. ಯಾಕಾಗಿಲ್ಲ ಅಂದರೆ, ಈಗಾಗಲೇ ಶ್ರೀಮಂತರು ಕೂಡ ಒಂದು BPL ration card ಮಾಡಿಸಿದ್ದಾರೆ. ಆದ ಕಾರಣದಿಂದ ಇನ್ನೂ ಕೂಡ ಒಂದು ಜಮಾ ಆಗಿಲ್ಲ ವೀಕ್ಷಕರೇ. ಅಂದರೆ ಈಗ BPL ಕಾರ್ಡನ್ನು ಈ ಶ್ರೀಮಂತರು ಕೂಡ ಮಾಡಿಸಿದ್ದಾರೆ. ಅಂದರೆ ಅವರಿಗೆ ಈಗಾಗಲೇ ದುಡ್ಡಿದೆ ಮತ್ತು ಅದೇ ರೀತಿ ಜಮೀನಿದೆ, ಅದೇ ರೀತಿ ಮನೆಗಳಿದೆ, ಎಲ್ಲ ಥರ ಇದ್ದರೂ ಕೂಡ ಅವ್ರಿಗೆ ಒಂದು BPL ration card ಫೇಕಾಗಿ ಡಾಕ್ಯುಮೆಂಟ್ಸ್ ಮಾಡಿಕೊಂಡು ಒಂದು BPL ration card ಅವರು ಕೂಡ ಮಾಡಿಸೊಂದು ಒಂದು ಗೃಹಲಕ್ಷ್ಮಿ ದುಡ್ಡು, ಅದೇ ರೀತಿ ರೇಷನ್ ದುಡ್ಡು ತೊಗೊತಿದ್ದಾರೆ ವೀಕ್ಷಕರೇ. ಒಬ್ಬರಿಬ್ಬರು ಆದರೆ ನಡೀತೆ ವೀಕ್ಷಕರೇ. ಬಹಳ ಜನ ಅಂದರೆ 100ಕ್ಕೆ ಒಂದು 70% ಅವರೇ ತೊಗೊತಿದ್ದಾರೆ ವೀಕ್ಷಕರೇ. ಆದ ಕಾರಣದಿಂದ ಒಂದು ಕರ್ನಾಟಕ ಸರ್ಕಾರ ಈಗಾಗಲೇ ಅದರ ಬಗ್ಗೆ ವಿಚಾರ ಮಾಡಿದ ಕಾರಣ ಅದು ಒಂದು 100ಕ್ಕೆ 70% ಅವರೇ ತೊಗೊತಿದ್ದಾರೆ, 30% ಬಡವರಿಗೆ ಸಿಗ್ತಿದೆ ವೀಕ್ಷಕರೇ. ಅದೇ ರೀತಿ ಅದರಲ್ಲಿ ಬಡವರಿಗೆ ಕೆಲವು ಜನಕ್ಕೆ ಸರಿಯಾಗಿ ಡಾಕ್ಯುಮೆಂಟ್ಸ್ ಇಲ್ಲದ ಕಾರಣದಿಂದ ಅವರು ಕೆಲವು ಜನಕ್ಕೆ ಇನ್ನೂ ಕೂಡ ಬಡವರಿಗೆ ಸಿಗ್ತಿಲ್ಲ ವೀಕ್ಷಕರೇ. ಆದ ಕಾರಣ ಈಗಾಗಲೇ ಸರ್ಕಾರ ನಿರ್ಧಾರ ಮಾಡಿದೆ, ಒಂದು ಬಡವರಿಗೆ ಏನು ಡಾಕ್ಯುಮೆಂಟ್ಸ್ ಇಲ್ಲ, ಇನ್ನೊಂದಿಟ್ಟು ಡಾಕ್ಯುಮೆಂಟ್ಸ್ ಕರೆಕ್ಷನ್ ಮಾಡಿಕೊಂಡು ಅವರು ಕೂಡ ಒಂದು ಅಪ್ಲಿಕೇಶನ್ ಹಾಕೋಣಂಥ ಅವಕಾಶ ಮಾಡಿಕೊಟ್ಟಿದೆ. ಅದೇ ರೀತಿ ಈಗಾಗಲೇ ಏನು ಶ್ರೀಮಂತರು ಏನು ಕಾರ್ಡ್ ಮಾಡಿಸಿದಾರಲ್ಲ, ಅವರು ಕಾರ್ಡುಗಳನ್ನು ಸಂಪೂರ್ಣವಾಗಿ ಒಂದು ರದ್ದು ಮಾಡೋಕ್ಕೆ ಒಂದು ನಿರ್ಧಾರ ತಗೊಂಡಿದ್ದು ವೀಕ್ಷಕರೇ. ಹೌದು, ಈಗಾಗಲೇ ಒಂದು ಏನು ಶ್ರೀಮಂತರು ಇದ್ದಾರೆ ಅವರ ಕಾರ್ಡನ್ನು ಸರ್ಚಿಂಗ್ ನಡೆಸಿದ್ದಾರೆ ವೀಕ್ಷಕರೇ. ಯಾರೆಲ್ಲ ಎಷ್ಟು ಜಮೀನಿದೆ, ಎಷ್ಟು ಹೊಲ ಇದೆ ಮತ್ತು ಅದೇ ರೀತಿ ಎಷ್ಟು ಮನೆಗಳಿದೆ ಮತ್ತು ಎಷ್ಟು ದುಡ್ಡಿದೆ ಅನ್ನೋದು ಸಂಪೂರ್ಣವಾಗಿ ಒಂದು ಲೆಕ್ಕಾಚಾರ ಹಾಕಿ ಅವ್ರಿಗೆ ಒಂದು ಈ ಕಾರ್ಡ್ ಬೇಕಾ ಬೇಡ ಅನ್ನೋದು ನಿರ್ಧಾರ ಮಾಡಿ ಅವರು ಕಾರ್ಡ್ ಕೂಡ ಸಂಪೂರ್ಣವಾಗಿ ಒಂದು ರದ್ದತೆ ಮಾಡ್ತಿದ್ದಾರೆ ವೀಕ್ಷಕರೇ. ಆದ ಕಾರಣದಿಂದ ಒಂದು 2 ತಿಂಗಳವಾಯಿತು, ಇನ್ನೂ ಕೂಡ ಒಂದು ಗೃಹಲಕ್ಷ್ಮಿ ದುಡ್ಡು ಯಾರಿಗೂ 1 ರೂಪಾಯಿ ಕೂಡ ಬಂದಿಲ್ಲ ವೀಕ್ಷಕರ. ಇದೇ ಕಾರಣ ಏನಂದರೆ, ಶ್ರೀಮಂತರು ಇರುವಂಥ ಈಗ ಕಾರ್ಡುಗಳನ್ನು ಸಂಪೂರ್ಣವಾಗಿ ಒಂದು ರದ್ದು ಮಾಡಿ, ಏನು ಬಡ ಜನ ಇನ್ನೂ ಇದ್ದಾರೆ ಅವ್ರಿಗೆ ಇನ್ನೂ ಏನು ಕೂಡ ಒಂದು ಕಾರ್ಡು ಆಗಿಲ್ಲ, ಸಂಪೂರ್ಣವಾಗಿ ಅವ್ರನ್ನ ಕಾರ್ಡು ಬಂದ್ ಮಾಡಿ ಇವ್ರ ಕಾರ್ಡಿಗೆ ಮಾಡಿಕೊಟ್ಟು, ಅದೇ ರೀತಿ ಇವರು ಅಪ್ಲಿಕೇಶನ್ ಹಾಕುವಂಥ ಅವಕಾಶವನ್ನು ಮಾಡಿಕೊಟ್ಟು ಎಲ್ಲರಿಗೂ ಸಂಪೂರ್ಣವಾಗಿ ಒಂದು ಏನು 2 ತಿಂಗಳವಾಯಿತು ಒಂದು ಗೃಹಲಕ್ಷ್ಮಿ ದುಡ್ಡು ಜಮಾ ಆಗಿಲ್ಲಲ್ಲ, ಸಂಪೂರ್ಣವಾಗಿ ಒಂದೇ ಒಂದೇ ದಿನದಲ್ಲಿ ಒಂದು 2,000 2,000 4,000 ಸೇರಿ ಒಮ್ಮೆ ಒಂದೇ ದಿನದಲ್ಲಿ ಹಾಕುವಂಥ ನಿರ್ಧಾರ ನಮ್ಮ ಈಗ ರಾಜ್ಯ ಸರ್ಕಾರ ಮಾಡಿದೆ ವೀಕ್ಷಕರೇ. ಹೌದು, ಈಗಾಗಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಹೌದು, ಶ್ರೀಮಂತರು ಈಗಾಗಲೇ ಒಂದು ಎಲಿಜಿಬಲ್ ಇರುವುದಿಲ್ಲ, ಇದ್ರೂ ಆದರೂ ಫೇಕ್ ಡಾಕ್ಯುಮೆಂಟ್ಸ್ ಮಾಡಿಬಿಟ್ಟು ಅವರು ಕೂಡ ಒಂದು ಈಗಾಗಲೇ ಗೃಹಲಕ್ಷ್ಮಿ ದುಡ್ಡು ತೊಗೊತಿದ್ದಾರೆ. ಅಂಥವರ ಒಂದು ಗೃಹಲಕ್ಷ್ಮಿ ಒಂದು BPL ration card ಕೂಡ ಸಂಪೂರ್ಣವಾಗಿ ಬಂದ್ ಮಾಡಿ, ಅದೇ ರೀತಿ ನೆಕ್ಸ್ಟು ಅವ್ರಿಗೂ ನೆಕ್ಸ್ಟ್ ತಿಂಗಳಿಂದ ಒಂದು ಶ್ರೀಮಂತರಿರುವಂಥ ಕಾರ್ಡನ್ನು ರದ್ದು ಮಾಡಿ ನೆಕ್ಸ್ಟ್ ತಿಂಗಳಿಂದ ಬಡವರಿಗೆ ಏನು ಇಲ್ಲ ಕಾರ್ಡು ಅವ್ರಿಗೆ ಮಾಡಿಕೊಟ್ಟು, ಅದೇ ರೀತಿ ಅವ್ರಿಗೂ ಕೂಡ 2-2 ಸಾವಿರ ತಿಂಗಳ ಬರುವಂಥ ಒಂದು ಅವಕಾಶವನ್ನು ಮಾಡಿಕೊಡ್ತೀನಂತ ಈಗಲೇ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ ವೀಕ್ಷಕರೇ. ಹೌದು, ತಡೀರಿ ಅಂದರೆ ಇನ್ನೂ ಒಂದು 15 ದಿನ ಆಗ್ಬೋದು, 20 ದಿನ ಆಗ್ಬೋದು, ಇನ್ನೂ ಒಂದು ತಿಂಗಳು ಆದರೂ ಆಗ್ಬೋದು ವೀಕ್ಷಕರೇ. ಆದರೆ ತಡವಾದರೂ ನೀಟಾಗಿ ಏನು ಬಡವರಿಗೆ ಸಿಗಬೇಕಾಗಿತ್ತಲ್ಲ ಆ ಸೌಲಭ್ಯ ಸಿಕ್ಕೇ ಸಿಗುತ್ತೆ ಅನ್ನೋದು ನಂಬಿಕೆ ವೀಕ್ಷಕರೇ. ಇದೇ ರೀತಿ ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ದಿನನಿತ್ಯ ಇದೇ ರೀತಿ ಒಂದು ನ್ಯೂಸ್ಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ವೀಕ್ಷಕರೇ.